ಸರ್ಕಾರಿ ಗೋಮಾಳ ಕಬಳಿಸಲು ಅಧಿಕಾರಿಗಳೇ ಸಾಥ್ ಕೊಡ್ತಿದ್ದಾರ? ಈ ಅಕ್ರಮ ಗಣಿಗಾರಿಕೆಗೆ ಬೇಸತ್ತ ಜನ. ಜೆಸಿಬಿ ಗರ್ಜನೆ, ಗಣಿ ಲಾರಿಗಳ ಓಡಾಟದಿಂದ ಜನ ತತ್ತರ. ನೂರಾರು ಟನ್ ಮಣ್ಣು ಮಾರಾಟ, ಗಣಿ ಇಲಾಖೆ ಅಧಿಕಾರಿಗಳೇ ಏನ್ ಮಾಡ್ತಿದ್ದೀರಾ? ಗೊಟ್ಟಿಗೆರೆ ಗ್ರಾಮ, ಶಿವಗಂಗೆ ಅಂಚೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಯಾವ ರೀತಿ ಅಕ್ರಮ ಮಣ್ಣು ಸಾಗಾಟ ನಡೀತಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಹೌದು, ಈ ರೀತಿಯಾದಂತಹ ಒಂದು ಬೃಹತ್ ಆರೋಪ ಕೇಳಿ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಮಣ್ಣು ಮಾಫಿಯಾ ದರ್ಬಾರ್ ಹೆಚ್ಚಾಗ್ತಾ ಇದೆ. ಜೆಸಿಬಿಗಳು ಎಲ್ಲಂದ್ರೆ ಅಲ್ಲಿ ಗರ್ಜಿಸ್ತಾ ಇದೆ. ಈಗ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ವಾ ಅನ್ನುವ ಪ್ರಶ್ನೆ ಮೂಡುತ್ತೆ. ಯಾಕಂತಂದ್ರೆ ನೀವಿಲ್ಲಿ ನೋಡ್ತಾ ಇರುವ ಈ ಜಾಗ ಸರ್ಕಾರಿ ಗೋಮಾಳದ ಜಾಗ. ಇಲ್ಲಿರುವ ಈ ಜಾಗ ಕೆಲವರಿಗೆ ಹಂಚಿಕೆ ಕೂಡ ಆಗಿದೆ. ಆದ್ರೆ ಈ ಜಾಗದಲ್ಲಿ ನಿರಂತರ ಅಕ್ರಮ ಮಣ್ಣು ಗಣಿಗಾರಿಕೆ ನಡೀತಾ ಇದೆ. ಸುಮಾರು ಅಡಿ ಆಳದವರೆಗೆ ಅಕ್ರಮ ಮಣ್ಣು ಗಣಿಗಾರಿಕೆ ನಡೀತಾ ಇದ್ದು, ಇದರಿಂದ ಸಾಕಷ್ಟು ಸಮಸ್ಯೆಗಳು ಕೂಡ ಉಲ್ಬಣ ಆಗಿದೆ. ಎಸ್, ಇದೇ ಮಾರ್ಗವಾಗಿ ರಾತ್ರಿ ಹಗಲು ವಾಹನಗಳು ಓಡಾಡೋದ್ರಿಂದ ಧೂಳು ಕೂಡ ಹೆಚ್ಚಾಗ್ತಾ ಇದ್ದು ಸಾಕಷ್ಟು ಆರೋಗ್ಯ ಸಮಸ್ಯೆ ಉಂಟಾಗ್ತಿದೆ ಅಂತ ಸ್ವತಃ ಗ್ರಾಮಸ್ಥರೇ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಇದು ಒಂದು ಕಡೆ ಆದ್ರೆ ಸರ್ಕಾರಿ ಗೋಮಾಳ ಜಾಗದಲ್ಲಿ ಯಾವ ರೀತಿ ಹೂಳೆತ್ತುವ ಕಾರ್ಯ ಭರದಿಂದ ಸಾಗ್ತಾ ಇದೆ ಅನ್ನೋದನ್ನ ಒಮ್ಮೆ ನೀವು ನೋಡ್ಕೊಂಬಿಡಿ. S, J C B number K A ಐವತ್ತೆರಡು ಎನ್ ಮೂರು ಒಂದು ಎಂಟು ಏಳು. ಈ ಜೆಸಿಬಿ ನನಗೆ ಯಾರ ಭಯ ಇಲ್ಲ, ನಾನು ಮಾಡಿದ್ದೇ ರೂಲ್ಸ್ ಅನ್ನೋ ಹಾಗೆ ಗತ್ತಲ್ಲೇ ಮಣ್ಣು ಹೂಳೆತ್ತುತ್ತಾ ಇರೋ ಡ್ರೈವರ್ ನಾನು ಮಾಡ್ತಾ ಇರುವುದು ತಪ್ಪು ಅಂತ ಗೊತ್ತಿದ್ರು ಜೆಸಿಬಿ ಮೂಲಕ ಅಕ್ರಮವಾಗಿ ಮಣ್ಣು ಅಗೆದು ಟ್ರ್ಯಾಕ್ಟರ್ ಮೂಲಕ ಸಾಗಿಸ್ತಿದ್ದಾರೆ. ಈ ರೀತಿ ಅಕ್ರಮ ಮಣ್ಣು ಕೊಂಡೊಯ್ತಾ ಇದ್ರೂ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಅಂತ ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. ಅಕ್ರಮವಾಗಿ ಮಣ್ಣು ಸಾಗಾಟವನ್ನ ತಡೆಗಟ್ಟುವಂತೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರಿಗೆ ಮನವಿ ಮಾಡಿದ್ರೂ ಸುಮ್ಮನಿದ್ದಾರೆ. ಅಷ್ಟೇ ಅಲ್ಲದೆ ಸಂಬಂಧಪಟ್ಟಂತಹ ತಹಶೀಲ್ದಾರ್ ಕೂಡ ಗಮನ ಹರಿಸ್ತಾ ಇಲ್ಲ. ಗ್ರಾಮ ಲೆಕ್ಕಾಧಿಕಾರಿ ಆಗಿರಬಹುದು, ಆರ್ಐ ಆಗಿರಬಹುದು, ತಲೇನೇ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಅವರೂ ಕೂಡ ಇದರಲ್ಲಿ ಶಾಮೀಲ್ ಆಗಿದ್ದಾರಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಇದರಿಂದ ಅಂದ್ರೆ ಜೆಸಿಬಿ ಹಾಗೆ ಟಿಪ್ಪರ್ ಅನ್ನ ಬಳಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಮಣ್ಣು ಸಾಗಾಟ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಆಗ್ತಾ ಇರೋ ಅನ್ಯಾಯವನ್ನ ಪ್ರಶ್ನೆ ಮಾಡಲು ತೆರಳಿದ ನಮಗೇನೆ ಧಮಕಿ ಹಾಕಿದ್ದಾರೆ, ಬೆದರಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಜಗ್ಗಲ್ಲ ಬಗ್ಗಲ್ಲ, ಏನ್ ಮಾಡ್ಕೊಳ್ತಿರೋ ಮಾಡ್ಕೊಳ್ಳಿ ಅಂತಿದ್ದಾರೆ. ಈ ಮಣ್ಣು ಮಾರಾಟ ದಂಧೆ ಬಗ್ಗೆ ಸ್ಥಳೀಯರು ಕೂಡ ಕಿಡಿಕಾರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನೋ ರೀತಿ ಆಗಿದ್ದು, ಈ ಎಲ್ಲ ಅಕ್ರಮ ಮಣ್ಣು ಸಾಗಾಣಿಕೆಗೆ ಯಾವಾಗ ಬ್ರೇಕ್ ಬೀಳುತ್ತೆ ಅನ್ನೋದನ್ನ ಕಾದಷ್ಟೇ ನೋಡಬೇಕಾಗಿದೆ.